ನೆಗೆಟಿವ್ ಸ್ಪ್ರೆಡ್ ಮಾಡೋ ಬದಲು ಅವ್ರ ದಾನ ಧರ್ಮ ಮಾಡಿರೋದನ್ನು ತೋರಿಸಿ. ಎಷ್ಟೋ ಅನಾಥಾಶ್ರಮಗಳು, ಎಷ್ಟೋ ವೃದ್ಧಾಶ್ರಮಗಳು ಇವತ್ತು ದರ್ಶನ್ ಅವರ ಹೆಸರುಗಳಲ್ಲಿ ಅನುದಾನಗಳು ನಡೆಯುತ್ತೆ ಸರ್. ಎಷ್ಟೋ ಜನ ರಾಜಕಾರಣಿಗಳಿರ್ಬೋದು, ಎಷ್ಟೋ ಜನ ಸೆಲೆಬ್ರಿಟಿಗಳ ಜೊತೆ ಯಾರ್ಯಾರ್ದೋ ಫೋಟೋಗಳಿರುತ್ತೆ, ಎಲ್ಲ ಹಾಕೊಂಡು ನೋಡಿರಿ. ಯಾಕೆ ದರ್ಶನ್ ಅವ್ರದೇ ಬೇಕು? ಯಾಕೆ ದರ್ಶನ್ ಅಂತ ನಾನು ಕೇಳೋದು.
ಕೊಲೆ ಆರೋಪಿ ಜೊತೆ, ಅಂದ್ರೆ ಯಾವ ಅಂದ್ರೆ ರೌಡಿ ಜೊತೆ ಫೋಟೋ ಇರುವಂತದ್ದು ದೃಶ್ಯ ಬಂದಿದೆ. ಸೊ ಅದ್ರ ಬಗ್ಗೆ ಒಂದು ನೆಗೆಟಿವ್ ಆಗಿ ಎಕ್ಸ್ಪೆಕ್ಟ್ ಆಗ್ತಿದೆ. ಸೊ ಇನ್ನೂ ಅವ್ರ ಸವಾಸ ಬಿಟ್ಟಿಲ್ಲ, ಡಿ ಬಾಸ್ ಹಳೆ ಸಂಘಗಳನ್ನ ಇನ್ನೂ ಮತ್ತೆ ಇಟ್ಕೊಂಡಿದ್ದಾರೆ ಅಂತ ಈ ತರ ಒಂದು ಸುದ್ದಿ ಬರ್ತಾ ಇದೆ. ಸೊ ಇದ್ರ ಬಗ್ಗೆ ನೀವೊಬ್ರು ಅಪ್ಪಟ ಅಭಿಮಾನಿಯಾಗಿ ಈ ವಿಷಯದ ಬಗ್ಗೆ ಏನ್ ಅನ್ಸುತ್ತೆ?
ಸರ್, ಈಗ ಅವ್ರ ಪರ್ಸನಲ್ ವಿಚಾರಗಳು. ಈಗ ಕೇರಳ ಹೋದ್ರು, ಪೂಜೆ ಮಾಡಿಸಿದ್ರು, ಓಕೆ ಡನ್. ಆ ಪೂಜೆ ಮಾತ್ರ ತೋರಿಸ್ಬೇಕು. ಅದು ಅವರಿದ್ರು, ಇವ್ರಿದ್ರು, ಜೊತೆಲಿದ್ರು, ಮತ್ತೊಬ್ರು ಇದ್ರು. ಸರ್, ದೇವಸ್ಥಾನ ಅಂದಾಗ 1000 ಜನ ಬರ್ತಾರೆ, 1000 ಜನ ಹೋಗ್ತಾರೆ. ಇದು ನಮ್ದು ದೇವಸ್ಥಾನ ಬರ್ತಾರೆ, ನಮ್ದು ದೇವಸ್ಥಾನದಲ್ಲಿ 1000 ಜನ ಬರ್ತಾರೆ. ಹಂಗನ್ಬಿಟ್ಟು ನಾವು ನೋಡಕ್ಕಾಗುತ್ತೆ? ಇವ್ರು ರೌಡಿ, ಇವ್ರು ಅದು ಇದು ನೋಡಕ್ಕಾಗ್ತದೆ? ನೋಡಕ್ಕಾಗಲ್ಲ. ಈಗ ಎಕ್ಸಾಂಪಲ್, ನಾನೇ ಎಷ್ಟೋ ಸಾಂಗ್ಗಳು ಮಾಡ್ತೀನಿ. ಈಗ ಅಭಿಮಾನಿಗಳೇ ಸರ್, ಇವಾಗ ಈ ಮಾಗಡಿ ಕಡೆ ಹೋಗ್ಬಿಟ್ರು ನಾವು, ಆ ಮಾಗಡಿ ರೋಡಲ್ಲಿ ಎಲ್ಲ ಆಟೋ ಡ್ರೈವರ್ಗಳು ಹೋಗ್ಬಿಟ್ಟು ಫೋಟೋ ಕೇಳ್ತಾರೆ, ಬಂದು ಪಕ್ಕದಲ್ಲಿ ಫೋಟೋ ಹಿಡಿಸ್ಕೊತಾರೆ. ನಾವು ಅವ್ರ್ನ ಕೇಳ್ತೀನ, ಏ ನೀನ್ ಯಾರು, ಏನು, ನೀನ್ ರೌಡಿನಾ ಅಂತ ನಾನು ಕೇಳಕ್ಕಾಗುತ್ತೆ? ಹಂಗನ್ಬಿಟ್ಟು ನೀವು ಈಗ ನೆಗೆಟಿವ್ ಮಾಡ್ಕೊಂಡು ಕುತ್ಕೊಂಡ್ರೆ, ಈಗ ಎಷ್ಟೋ ಕೇಸ್ಗಳು ನೆಗೆಟಿವ್ ಮಾಡ್ಬೇಕು ನೀವು. ಎಷ್ಟೋ ಜನ ರಾಜಕಾರಣಿಗಳಿರ್ಬೋದು, ಎಷ್ಟೋ ಜನ ಸೆಲೆಬ್ರಿಟಿಗಳ ಜೊತೆ ಯಾರ್ಯಾರ್ದೋ ಫೋಟೋಗಳಿರುತ್ತೆ, ಎಲ್ಲ ಹಾಕೊಂಡು ನೋಡಿರಿ. ಯಾಕೆ ದರ್ಶನ್ ಅವ್ರದೇ ಬೇಕು? ಯಾಕೆ ದರ್ಶನ್ ಅಂತ ನಾನು ಕೇಳೋದು.
ಅಂದ್ರೆ ಈ ತರ ಎಷ್ಟೋ ಜನ ಬೇರೆಯವ್ರ ಜೊತೆ ಫೋಟೋ ಹೊಡ್ಸ್ಕೊಂಡಿರೋದಾಗ್ಬೋದು, ಬೇರೆಯವ್ರ ಜೊತೆ ಓಡಾಡಿರೋದಾಗ್ಬೋದು ಇರುತ್ತೆ ಅಂತನಾ?
ಸರ್, ಎಲ್ಲರ ಹತ್ರನೂ ಇರುತ್ತೆ ಫೋಟೋಗಳು, ನಮ್ಗೆ ಗೊತ್ತಾಗಲ್ಲ. ಈಗ ಎಕ್ಸಾಂಪಲ್, 10ನೇ ಕ್ಲಾಸ್ ಹುಡುಗ ಹೋಗಿ ಕುಯ್ಸ್ಬಿಟ್ಟು ಬಂದ್ಬಿಟ್ಟಿರ್ತಾನೆ. ಅವ್ನು ಬಂದು ನನ್ನ ಅಣ್ಣ, ನನ್ನ ಫ್ಯಾನ್ ಒಂದು ಬಂದು ಫೋಟೋ ಇಡ್ಸ್ಕೊತಾನೆ, ನಾನು ನೋಡೋಕ್ಕಾಗುತ್ತೆ? ಚಿಕ್ಕ ಚಿಕ್ಕ ಹುಡುಗರು ರೌಡಿಗಳಾಗ್ಬಿಡ್ತಾರೆ ಸರ್. ಇವಾಗ ರೌಡಿಗಳಂದ್ರೆ ಸುಮ್ಮನೆ ಎದುರಿಸೋದು. ಯಾರು ಅಷ್ಟೇ ಸರ್, ಯಾವತ್ತು ಎದುರಿಸ್ತಾರೆ ಗೊತ್ತಾ, ಓಯ್ ಓಯ್ ಅಂತಾರಲ್ಲ, ಅವೆಲ್ಲ ಮಾಡಲ್ಲ ಕೆಲ್ಸಗಳು. ಸೈಲೆಂಟ್ ಆಗಿ ಇದ್ ಮಾಡ್ತಾರೆ ನೋಡಿ, ಅವರು ರಿಯಲ್ ಆಗಿ ಮಾಡೋದು. ನಾಯಿ ಬೊಗಳುತ್ತಂತೆ, ಕಚ್ಚಲ್ವಂತೆ. ಕಚ್ಚೋ ನಾಯಿ ಬೊಗಳಲ್ವಂತೆ, ಬೊಗಳೋ ನಾಯಿ ಕಚ್ಚಲ್ವಂತೆ.
ಅದೇ.
ಅದು ಗಾದೆ, ಮುಂಚೆ ನಾವು ನಮ್ಮ ಅಜ್ಜಿಯವರೆಲ್ಲ ಹೇಳ್ಕೊಂಡ್ ಬಂದಿರೋದು. ಸೊ ಆ ಥರ ನೀವು ನೆಗೆಟಿವ್ ಸ್ಪ್ರೆಡ್ ಮಾಡೋ ಬದಲು ಅವ್ರ ದಾನ ಧರ್ಮ ಮಾಡಿರೋದನ್ನು ತೋರಿಸಿ. ಎಷ್ಟೋ ಅನಾಥಾಶ್ರಮಗಳು, ಎಷ್ಟೋ ವೃದ್ಧಾಶ್ರಮಗಳು ಇವತ್ತು ದರ್ಶನ್ ಅವರ ಹೆಸರುಗಳಲ್ಲಿ ಅನುದಾನಗಳು ನಡೆಯುತ್ತೆ ಸರ್. ಹೇಮಂತ್ ಕನ್ನಡಿಗ ಅಂತ ಆಶ್ರಮ ಇದೆ ನೆಲಮಂಗಲದಲ್ಲಿ, ಯಲಹಂಕದಲ್ಲಿ. ನಾನು ಹೋಗಿದ್ದೇನೆ. ಅವ್ರು ನನಗೊಂದು ಮಾತು ಹೇಳಿದ್ರು, ಸರ್ ನೀವು ದರ್ಶನ್ ಸರ್ ಫ್ಯಾನ್ ಆಗಿ ನೀವು ಬಂದಿದ್ದೀರಾ ಇವತ್ತು, ದರ್ಶನ್ ಅವರ ಹೆಸರಲ್ಲಿ ಇವತ್ತಿಗೂ ನಮ್ಮ ಆಶ್ರಮಕ್ಕೆ ಎಷ್ಟೋ ಜನ ಬಂದು ನಮ್ಗೆ ದಾನ ಮಾಡ್ಬಿಟ್ಟು ಬರ್ತಾರೆ ಅಂತ.
ಅವ್ರು ಹೇಳಿದ್ರು ಹೇಮಂತ್ ಕನ್ನಡಿಗ ಅಂತ. ಆಮೇಲೆ ಒಬ್ರು ಮುಸ್ಲಿಮು ಇಲ್ಲೇ ಬನಶಂಕರಿ ಇದ್ದಾರೆ, ದರ್ಶನ್ ಅವರ ಹೆಸರಲ್ಲಿ ಅವರು ಪ್ರತಿದಿನ ಊಟ ಕೊಡ್ತಾರೆ, ಪ್ರತಿದಿನ ಅನ್ನದಾನ ಮಾಡ್ತಾರೆ. ಈಗ ನಿನ್ನೆ ಒಂದು ಬಟ್ಟೆ ಅಂಗಡಿ ಓಪನ್ ಮಾಡೋದು, ಡಿ ಬಾಸ್ ಫ್ಯಾಷನ್ ಝೋನ್ ಅಂತ. ನಿನ್ನೆ 1 ರೂಪಾಯಿಗೆ ಒಂದು ಶರ್ಟ್ ಕೊಟ್ಟವ್ರೆ ದರ್ಶನ್ ಸರ್ ಹೆಸರಲ್ಲಿ ನಿನ್ನೆ ಬನಶಂಕರಿ. ಅವರೊಬ್ರು ಮುಸ್ಲಿಂ, ಅವರು ದರ್ಶನ್ ಸರ್ ಅಭಿಮಾನಿ ಸರ್. ಈ ತರ ಎಷ್ಟೋ ಕೆಲಸಗಳು ನಡೀತಾ ಇದೆ ಸರ್. ಎಷ್ಟೋ ಜನಕ್ಕೆ ಹಾಕೊಳ್ಳೋಕೆ ಬಟ್ಟೆನೇ ಇಲ್ಲ, ತಿನ್ನಕ್ಕೆ ಊಟ ಇಲ್ಲ, ಅಂಥವ್ರಿಗೆಲ್ಲ ಇವರು ಅನ್ನದಾತರಾಗಿ ಎಷ್ಟೋ ಜನಗಳಿಗೆ, ಎಷ್ಟೋ ಅನ್ನ ಇಲ್ದಿರೋರ್ಗೆ, ಎಷ್ಟೋ ಬಡವರಿಗೆ ಆಶ್ರಯವಾಗಿ ನಿಂತ್ಕೊಂಡವ್ರೆ ಅಂದಾಗ ಪಾಸಿಟಿವ್ ತೋರಿಸ್ಲಿ ಸರ್. ಅದನ್ನ ತೋರ್ಸಲ್ಲ, ಬರೀ ನೆಗೆಟಿವ್ ಮಾತ್ರ ತೋರಿಸ್ಬಿಟ್ಟು ನೆಗೆಟಿವ್ ಹೊಡಿತಾರಲ್ವ. ಒಬ್ಬ ಮನುಷ್ಯನ ನೀವು ಎಷ್ಟು ಚಿತ್ರಹಿಂಸೆ ಕೊಡ್ಬೋದು ಮನುಷ್ಯನಿಗೆ? ನಿಮ್ಮ ಫ್ಯಾಮಿಲಿಯಲ್ಲೇ ಯಾರಿಗಾದ್ರೂ ಒಬ್ಬರಿಗೆ ಚಿತ್ರಹಿಂಸೆ ಕೊಟ್ಟಾಗ ಏನಾಗ್ತದೆ?
ಅಲ್ಲ, ಬಟ್ ಯಾಕೆ ಅಂತ ವಿಚಾರಗಳನ್ನೇ ಹೊರಗಡೆ ಬಂದ್ಬಿಡುತ್ತಲ್ಲ? ಈಗ ನೀವ್ ಹೇಳಿದ್ರಿ ಕೆಲವೊಂದು ಒಳ್ಳೊಳ್ಳೆ ವಿಚಾರಗಳನ್ನ ಹೇಳಿದ್ರಿ, ಇದಕ್ಕಿಂತ ಜಾಸ್ತಿ ಅದೇ ಹೈಲೈಟ್ ಆಗುತ್ತೆ. ಯಾಕೆ ಆತರ ಆಗುತ್ತೆ? ಅದೇನೋ ವಿವಾದಗಳು ಬಂದು ಅವ್ರಿಗೆ ಸುತ್ತಕೊಳ್ಳುತ್ತೋ ಅಥವಾ
ಇಲ್ಲ, ವಿವಾದಗಳು ಬಂದು ಸುತ್ಕೊಳ್ಳೋದಲ್ಲ ಸರ್. ಅದೇನಂದ್ರೆ ಎಕ್ಸಾಂಪಲ್ ಅವ್ರಿಗೆ ಈಗ ಸದ್ಯಕ್ಕೆ ಟೈಮ್ ಸರಿ ಇರಲಿಲ್ಲ. ಅವ್ರ ರಾಶಿ ನಕ್ಷತ್ರ ನೋಡಿದಾಗ ನಾವು ತೋರಿಸಿದೀವಿ, ನಾನು ಪೂಜೆ ಮಾಡಿಸಿದ್ದೀನಿ ದೇವಸ್ಥಾನದಲ್ಲಿ. ಇದೇ ತಿರುವಣ್ಣಾಮಲೈ ಅಂತ ಒಂದು ದೇವಸ್ಥಾನ ಇದೆ ತಮಿಳ್ನಾಡಲ್ಲಿ. ಅವರು ಜೈಲೊಳಗಡೆ ಇದ್ದಾಗ ನಾನು ಹರಕೆ ಮಾಡ್ಕೊಂಡಿದ್ದೆ, ಅವ್ರೇನಾದ್ರು ರಿಲೀಸ್ ಆದ್ರೆ ಬರ್ತೀನಿ ನಾನು ಅಂತ. ನಾನು ತಿಂಗಳ ತಿಂಗಳ ಅಲ್ಲಿ ಹೋಗ್ತೀನಿ, ಈ 14 ಕಿಲೋಮೀಟರ್ ಸುತ್ತಬೇಕು, ಅಲ್ಲಿ ಗಿರಿವಲ ಮಾಡ್ಬೇಕು. ಅಲ್ಲಿ ಪ್ರತಿ ತಿಂಗಳು ನಾನು 14 ಕಿಲೋಮೀಟರ್ ಗಿರಿವಲ ಮಾಡ್ತಿದ್ದೆ. ಏನಕ್ಕೆ ಅಂದ್ರೆ ನನ್ನ ಏಳಿಗೆಗೆ, ನನ್ನ ಆರೋಗ್ಯಕ್ಕೆ, ನನ್ನ ಕುಟುಂಬಕ್ಕೆ ಮಾಡಿದ್ದೆ. ಯಾವತ್ತು ಇವರು ನೆಗೆಟಿವ್ ಆಯ್ತು, ಜೈಲೊಳಗಡೆ ಹೋದ್ರು, ಆವಾಗ ನಾನು ಹರಕೆ ಮಾಡ್ಕೊಂಡೆ ಶಿವನಿಗೆ. ಹರಕೆ ಮಾಡಿ, ನೀನು ಇವ್ರೇನಾದ್ರು ಬಂದ್ರೆ ನಾನು ಬರ್ತೀನಿ ನಿನ್ ಸನ್ನಿಧಿಗೆ ಅಂತ ಹರಕೆ ಮಾಡ್ಕೊಂಡಿದ್ದೆ. ನಾನು ತಿರುವಣ್ಣಾಮಲೆಯಲ್ಲಿ ಪ್ರತಿ ವರ್ಷ ವರ್ಷಕ್ಕೊಂದ್ಸಲ ದೀಪ ಅಂಟಿಸ್ತಾರೆ ಸರ್ ಬೆಟ್ಟದ ಮೇಲೆ, ಕಾರ್ತೀಕ ದೀಪ ಅಂತ ಕರೀತಾರೆ. ಶ್ರೇಷ್ಠವಾದ ಜಾಗ ಶಿವ ಪಾರ್ವತಿ ಅರ್ಧನಾರೀಶ್ವರ. ನೀವೇನ್ ನೋಡ್ತೀರಾ, ಅರ್ಧನಾರೀಶ್ವರ ಒಂದಾಗಿ ದಿನ ಅವತ್ತು ನಾನು ಹೋಗ್ತೀನಿ ಅಲ್ಲಿ. ಅವತ್ತು ಹೋಗಿ ಕ್ಯೂವಲ್ಲಿ ನಿಂತು ದೇವಸ್ಥಾನ ಒಳಗಡೆ ಎಂಟ್ರಿ ಕೊಡ್ಬೇಕು. ಅವಾಗ ನ್ಯೂಸ್ ಬರುತ್ತೆ, ದರ್ಶನ್ ಅವರು ರಿಲೀಸ್ ಆಗಿದೆ. ನನಗೆ ಎಷ್ಟು ಖುಷಿ ಆಯ್ತು ಅಂದ್ರೆ, ಭಗವಂತನಿಗೆ ಎಷ್ಟು thanks, ದೇವರಿಗಿಂತ ದೊಡ್ಡವ್ರು ಯಾರೂ ಇಲ್ಲ ಸರ್. ನಾನು ಅರ್ಕೆ ಮಾಡ್ಕೊಂಡು ಹೋದಾಗ ಅವತ್ತಿನ ದಿನ ದೀಪದ ದಿನನೇ ರಿಲೀಸ್ ಆದ್ರು ಇವರು. ಅಷ್ಟು ಶಕ್ತಿ ಅವ್ರಿಗೆ, ಯಾರಿಗೆ? ಅರ್ಧನಾರೀಶ್ವರನಿಗೆ. ಅವತ್ತು ಎಲ್ಲಾ ಕಡೆ ನ್ಯೂಸು, ದರ್ಶನ್ ರಿಲೀಸ್ ಆದ್ರು, ದರ್ಶನ್ ರಿಲೀಸ್ ಆದ್ರು ಅಂತ. ನಮ್ಗೆ ಎಷ್ಟು ಖುಷಿ ಆಯ್ತು ಅಂದ್ರೆ, ಆ ಭಗವಂತ ನೀನ್ ಇದೆಯಾ ಅಂತ ಅಂದ್ಬಿಟ್ಟು ಸಾಕ್ಷಿ ಆಯ್ತು. ಆ ತಿರುವಣ್ಣಾಮಲೈ ಅನ್ನೋ ಊರಿದೆ ಸರ್, ಅದು ಅಗ್ನಿಮೂಲೆ. ನಿಮ್ಗೆ ಇಡೀ ವರ್ಲ್ಡ್ಗೆ ಅಗ್ನಿಮೂಲೆ. ನೀವು ಬಿಸಿ ತಾಪ, ಆ ಶಿವ ಕೂತಿರೋದೇ ಬಿಸಿ ಮೇಲೆ. ಇವ್ರಿಗೂ ದೇವರ ಅನುಗ್ರಹ ಇದೆ ಸರ್, ದೇವರಿದೆ. ದಾನ ಧರ್ಮ ಮಾಡೋದಕ್ಕೆ ಇವತ್ತು ಇವ್ರಿಗೂ ಆ ಆಶೀರ್ವಾದನೇ ಇವತ್ತು ಕಾಯ್ತಾ ಇರೋದು. ಇವ್ರು ಅದೇ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಇವ್ರ ಬೆನ್ನಿಂದೆ ಒಂದು ದೇವ್ರು ಕಾಯ್ತಾ ಇದೆ ಅಂತ. ಪಾಸಿಟಿವ್ ವೈಬ್ ಇದೆ.
ಬಟ್ ಇವ್ರಿಗೆ ನೆಗೆಟಿವ್ ಯಾಕೆ ತೋರಿಸ್ತಾ ಇದಾರೆ, ಇವ್ರ ಹೆಸರು ಹಾಳು ಮಾಡ್ಬೇಕು, ನಂಬರ್ 1 ಸ್ಟಾರ್ ಅಂತಾರೆ ಗೊತ್ತಾ, ಅದನ್ನ ಕೆಳಗಡೆ ಬೀಳಿಸ್ಬೇಕು ಇವ್ರದ್ದು, ಇವ್ರಿಗೆ ಸಿನಿಮಾನೇ ಸಿಗ್ಬಾರ್ದು ಅಂತ ತುಂಬಾ ಜನ ಮಾಡಿದ್ದಾರೆ. ಇದನ್ನ. ಎಲ್ಲ ಗೊತ್ತಿರೋರೆ, ಬೇರೆ ಯಾರು ಅಲ್ಲ. ಹೆಂಗಾರು ಮಾಡಿ ಇವ್ರನ್ನ ಸಿಕ್ಕಾಕ್ಸ್ಬೇಕು, ಏನಾರು ಸಿಕ್ಸಾಕ್, ಏನಾದ್ರು ಮಾಡಿ ಇವರು ನೆಮ್ಮದಿಯಾಗಿರ್ಬಾರ್ದು ಅನ್ನೋದು ಅಂತ ಎಷ್ಟೋ ಜನಕ್ಕೆ ಹಂಗನ್ಬಿಟ್ಟು ಎಷ್ಟೋ ಜನಕ್ಕೆ ಏನೇನ್ ಮಾಡಿದ್ರು ಮೊನ್ನೆ ಎಲ್ಲ ತೋರ್ಸಿದ್ರು ನ್ಯೂಸ್, ಆ ತಿಂಗಳು ತಿಂಗಳೆಲ್ಲ ಹೊರಗಿರುತ್ತೆ ಎಲ್ಲದ್ರಲ್ಲಿ ಹಾಕೊಂಡು. ಇವತ್ತು ಎಷ್ಟೋ ಜನಕ್ಕೆ ಅವ್ರವ್ರ ಮನೆಗಳಲ್ಲಿ ಆರೋಗ್ಯ ಇಲ್ಲ, ಎಷ್ಟೋ ಮನೆಗಳಲ್ಲಿ ಅವ್ರಿಗೆ ಆರೋಗ್ಯ. ಅದನ್ನೇ ಹೇಳೋದು, ಒಬ್ಬ ಮನುಷ್ಯನ ಕೀಳಾಗಿ ನೋಡ್ಬಾರ್ದು. ಅವ್ರು ಎಷ್ಟು ದುಃಖ ಪಟ್ಟವ್ರೆ ಜೈಲಲ್ಲಿ ಅಂತ ಅವ್ರಿಗೆ ಗೊತ್ತು ಸರ್, ಎಷ್ಟು ಕಣ್ಣೀರ್ ಹಾಕೋರಂತ ಅವ್ರಿಗೆ ಗೊತ್ತು. ಇನ್ನೊಬ್ರು ಮನೇನ ನೀವು ಹೊಡಿಯಕ್ ಬರ್ತೀರ ಅಂದಾಗ ನಿನ್ನ ಮನೇನೇ ಹೊಡೆದಾಗ ಒಂದಿನ, ನೀನೇ ಬೀದಿಗೆ ಬಂದ್ಬಿಡಾಗ ಒಂದಿನ ಏನಾಗುತ್ತೆ? ಅದಕ್ಕೆ ಹೇಳೋದು, ಎಲ್ರಿಗೂ ನಿನಗೂ ಕುಟುಂಬ ಇರುತ್ತೆ, ಇವ್ರಿಗೂ ಕುಟುಂಬ ಇಲ್ವಾ, ನಿನ್ಗೂ ಕುಟುಂಬ ಇಲ್ವಾ, ನನಗೂ ಕುಟುಂಬ ಇಲ್ವಾ? ಕುಟುಂಬನ ಯಾಕೆ ನೀವು ಹೊಡಿಯಕ್ ಹೋಗ್ತೀರಾ? ಎಲ್ಲಾರ್ಗೂ ಅವ್ರದೇ ಆದಂತಹ ವ್ಯಕ್ತಿತ್ವ ಇರುತ್ತೆ, ಗೌರವ ಇರ್ತದೆ, ಅದಕ್ಕೆ ನೀವು ವ್ಯಾಲ್ಯೂ ಕೊಡ್ಬೇಕು. ಅದು ಬಿಟ್ಟು ಎಷ್ಟು ದಿನ ಅಂತ ಹೋಗ್ಬೋದು ನೆಗೆಟಿವ್? ಒಂದಲ್ಲ ಒಂದಿನ ಸತ್ಯಕ್ಕೆ ಜಯ ಇದ್ದೇ ಇರ್ತದಲ್ವಾ? ಅದಕ್ಕೆ ಹೇಳೋದು, ಜೀವನದಲ್ಲಿ ಯಾರಿಗೂ ಕೂಡ ಕೆಟ್ಟದ್ದು ಬಯಸ್ಬೇಡ, ಒಳ್ಳೇದು ಬಯಸಿ.
ಸರ್, ಓವರ್ ಆಲ್ ದರ್ಶನ್ ಅಭಿಮಾನಿಗಳಿಗೆ ಫೈನಲ್ ಆಗಿ ಏನ್ ಹೇಳ್ತೀರಿ?
ದರ್ಶನ್ ಅವರ ಅಭಿಮಾನಿಗಳು, ನಾನು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನನ್ನ ಇವತ್ತು ಈ ಲೆವೆಲ್ಗೆ, ಈ ಮಟ್ಟಕ್ಕೆ ನನ್ನ ಸುಪ್ರೀತ್ ಗಾಂಧಾರ ಅನ್ನೋ ಒಂದು ಹುಡುಗನಿಗೆ ಗುರ್ತಿಡಿಯಕ್ಕೆ ಕಾರಣ ನೀವೆಲ್ಲರೂ, ದಿ ಕುಟುಂಬ. ನಿಮ್ಗೆ ಯಾವತ್ತಿದ್ರೂ ಚಿರಋಣಿಯಾಗಿರ್ತೀನಿ. ನಾನು ಏನೇ ಹಾಡು ಮಾಡಿದ್ರು ನನ್ನನ್ನು ಬೆಳೆಸ್ತೀರಾ, ಸಪೋರ್ಟ್ ಮಾಡ್ತೀರಾ, ಶೇರ್ ಮಾಡ್ತೀರಾ. ಅದ್ರ ಜೊತೆಗೆ ಕೂಡ ನೀವು ಮಾಡುವಂತಹ ದಾನ ಧರ್ಮಗಳೇ ಇವತ್ತು ದರ್ಶನ್ ಸರ್ನ ಕಾಯ್ತಾ ಇರೋದು. ದರ್ಶನ್ ಸಾರು 2 ಮಿಲಿಯನ್ ಫಾಲೋವರ್ಸ್ ಅವರು, ಅದರಲ್ಲಿ ಒಬ್ಬ ಫ್ಯಾನ್ ಮಾಡಿರುವಂತ ದಾನ ಧರ್ಮದ ಪೋಸ್ಟ್ ಹಾಕ್ತಾರೆ ಅಂದಾಗ, ಇವತ್ತೊಂದು ಪೋಸ್ಟ್ ಹಾಕ್ಬೇಕಂದ್ರೆ ದುಡ್ಡು ಕೇಳ್ತಾರೆ, ಒಂದು ನ್ಯೂಸ್ ಮಾಡ್ಬೇಕಂದ್ರೆ ದುಡ್ಡು ಕೇಳ್ತಾರೆ. ಬಟ್ ಇವರು ಒಂದು ಪೋಸ್ಟ್ ಹಾಕಕ್ಕೆ ಅಷ್ಟೆಲ್ಲ ಮಾಡಿದ್ರು ಅಂದಾಗ ಇವ್ರಿಗೆ ನಾವು ವ್ಯಾಲ್ಯೂ ಕೊಡ್ಬೇಕಾಗ್ತದೆ. ಅಭಿಮಾನಿಗಳು ಮಾಡಿರುವಂತ ಇವ್ರು ಬರೀ ಕೆಟ್ಟದ್ದು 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 ಅಂತ ತೋರಿಸ್ಬೇಕಂತ ಅವ್ರು ಬರ್ತಾರೆ ಎಷ್ಟು ದಾನ ಧರ್ಮ ಮಾಡಿದ್ರು, ವಿಡಿಯೋಗಳು ಎಲ್ಲ ಹಾಕೊಂಡು ನೋಡಿದ್ರು ಅವತ್ತು ಅವ್ರು ಹಾಕಿ, ಅದು ದರ್ಶನ್ ಸರ್ ಹಾಕಿರೋ ಪೋಸ್ಟ್ ಅಂದ್ಬಿಟ್ಟು ಹಾಕಿದ್ದು, ಇಲ್ಲ ಬೇರೆ ಯಾರನ್ನ ಹಾಕಿರೋ ಪೋಸ್ಟ್ ಹಾಕ್ಬಿಟ್ಟ. ನೀನೇ ಹೇಳುದು ಸರ್, ದರ್ಶನ್ ಫ್ಯಾನ್ಸು ಯಾವತ್ತಿದ್ರು ನಾವು ಪ್ರೀತಿಯಿಂದ ಇರೋರು, ಪ್ರೀತಿಯಿಂದ ಒಬ್ಬರನ್ನ ಮಾತಾಡ್ಸೋರು, ಟ್ರಿಗರ್ ಮಾಡ್ತಾರೆ. ಇವ್ರೇನ್ ಗೊತ್ತಾ, ತಂದಿಕ್ಕ ತಮಾಷೆ ನೋಡ್ತಾರೆ.
ಅದನ್ನ ಮಾಡಕ್ ಹೋಗ್ಬಾರ್ದು. ಎಲ್ಲ ಅಭಿಮಾನಿಗಳು ನಾನು ಇಲ್ಲಿಂದ ಕೇಳ್ಕೊಳ್ಳೋದೊಂದೇ, ಯಾರು ಕೂಡ ಯಾರು ಏನೇ ಮಾತಾಡ್ಕೊಳ್ಳಿ, ನಮ್ಮ ಬಾಸ್ ಗೊತ್ತು, ಅವ್ರ ಹತ್ರ ಇದ್ದೇ ಇರುತ್ತೆ, ನಮಗ್ ಗೊತ್ತು ಅವ್ರ ಅಭಿಮಾನ ಅಂತ. ಯಾವ ಏನೇ ಮಾತಾಡ್ಕೊಳ್ಳಿ ತಲೆ ಕೆಡಿಸ್ಕೊಳ್ಳಿ. ನಿಮ್ ಪಾಡು ನಾವು ಕೆಲ್ಸದ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋಣ. ನೆಕ್ಸ್ಟ್ ಡೆವಿಲ್ ಬರ್ತಾ ಇದೆ, ಡೆವಿಲ್ ಬಗ್ಗೆ ಮಾತ್ರ ಕಾನ್ಸಂಟ್ರೇಷನ್ ಮಾಡೋಣ. ಯಾರೇನಂದ್ರು ಸುಮ್ಮನೆ ಆಗೋದು ಅಷ್ಟೇ. ಕೊನೆಗೆ ಇನ್ನೊಂದು ಮಾತು ಸರ್, ಎಲ್ಲಾ ಏರಿಯಾದಲ್ಲೂ ಒಂದು ಸರ್ಕಲ್ ಅಂತ ಇರುತ್ತೆ, ಎಲ್ಲ ಕಡೆ ಸರ್ಕಲ್ ಅಂತ ಇರುತ್ತಲ್ವ. ದರ್ಶನ್ ಅವ್ರದ್ದು ಕಟ್ಔಟ್ಸ್ ಎಲ್ಲಾ ಸರ್ಕಲ್ ಅಲ್ಲೂ ನೀವು ನೋಡ್ತೀವಿ. ಆ ತರ ಅಭಿಮಾನಿಗಳವ್ರೆ ಹಳ್ಳಿಗಳು ಊರುಗಳಲ್ಲೆಲ್ಲ. ಡಿ ಬಾಸ್ ಅಂದ್ರೆ ಸಾಕು, ಏನೇ ನ್ಯೂಸ್ ಬರ್ಲಿ, ಬರ್ಡೇ ಆಗ್ಲಿ ಮತ್ತೊಂದಾಗ್ಲಿ ಸಿನಿಮಾ ಆಗ್ಲಿ ಮತ್ತೆ ಇಮಿಡಿಯೇಟ್ ಟಕ್ ಅಂತ ಒಂದು ಕಟ್ಔಟ್ ಮಾಡಿ ಹಾಕಿರ್ತಾರೆ ಜನಗಳು, ಡಿ ಬಾಸ್ ಫ್ಯಾನ್ಸ್. ಅಂದ್ರೆ 5-5 ನಿಮಿಷಕ್ಕೆ.
ನಾನು ಯಾವ್ದೋ ಒಂದು ಮನೆಯಲ್ಲಿ ನೋಡಿದ್ದೆ, ಮನೆಯಲ್ಲಿ ಈ ಗಣೇಶನ ಹಾಕಿಸ್ತಾರೆ ಗೊತ್ತಾ?
ಹೌದು
ಸೊ ಆ ತರ ದರ್ಶನ್ ಅವರು ಡಿ ಬಾಸ್ ಅಂತ ಹಾಕ್ತಿದ್ರು ಫೋಟೋ.
ಸರ್, ಮನೆ ಮೇಲೆನೆ ಡಿ ಬಾಸ್ ಅಂತ ಹಾಕಿರ್ತಾರೆ, ಎಷ್ಟೋ ಮನೆಗಳ ಮೇಲೆ ಹಾಕಿರ್ತಾರೆ. ಎಷ್ಟೋ ದಾನ ಧರ್ಮ ಮಾಡೋರು ಸರ್. ಇಂಥವ್ರಿಗೆ ನೀವು ನೆಗೆಟಿವ್ ಸ್ಪ್ರೆಡ್ ಮಾಡಿದ್ರೆ ವೇಸ್ಟ್ ಅವ್ರು. ಒಳ್ಳೇದು ಮಾಡಿ, ಒಳ್ಳೇದು ಬಯಸಿ. ನಾನು ರೂಲ್ಸ್ ಇರೋದಕ್ಕೆ ಒಳ್ಳೇದು ಕೆಟ್ಟದ್ದು ಇರೋದು ತೋರ್ಸಕ್ಕೆ. ಬಟ್ ಏನು ಅಂದ್ರೆ ಪಾಸಿಟಿವ್ ಜಾಸ್ತಿ ತೋರಿಸಿದಾಗ ಜನ ಪಾಸಿಟಿವ್ ತಗೋತಾರೆ, ಪಾಸಿಟಿವ್ ಆಗಿ ಇರ್ತಾರೆ. ನೀವೇನ್ ಮಾಡ್ತೀರಾ, ನೆಗೆಟಿವ್ ತೋರಿಸಿದಾಗ ಜನ ಅದನ್ನೇ ಫಾಲೋ ಮಾಡ್ತಾರೆ. ಕಾಮನ್ ಪೀಪಲ್ ಅದೇ ಫಾಲೋ ಮಾಡ್ತಾರೆ ಸರ್. 24 ಗಂಟೆ ನೀವು ಬರೀ ಹಿಂಗಾಯ್ತು, ಆ ಕೊಲೆ ಆಯ್ತು, ಈ ಕೊಲೆ ಆಯ್ತು, ಆ ಕೊಲೆ ಆಯ್ತು ಅಂತ ತೋರಿಸಿದ್ರೆ ಜನ ಅದಕ್ಕೆ ಹೋಗ್ತಾರೆ. ಕಳ್ತನ ಅಂತ ತೋರಿಸಿದ್ರೆ ಕಳ್ತನಕ್ಕೆ ಹೋಗ್ತಾರೆ. ಒಳ್ಳೆ ತೋರಿಸಿದ್ರೆ ಜನಕ್ಕೆ ಒಳ್ಳೇದೇ ಹೋಗುತ್ತೆ ಮೈಂಡಿಗೆ. ಅದಕ್ಕೆ ನಾನು ಹೇಳೋದು, ಯಾರಿಗೂ ಇಲ್ಲಿ ಭೇದ ಭಾವ ಮಾಡಕ್ ಹೋಗ್ಬೇಡಿ, ಒಬ್ಬ ಮನುಷ್ಯನ ಹೀಯಾಳಿಸ್ಬೇಡಿ, ಅವನು ತುಳಿಬೇಡಿ. ಎಷ್ಟು ತುಳಿದ್ರು ಅವ್ರು ಆಗಲ್ಲ, ಅವ್ರ ಕೈ ತುಳಿಯೋಕ್ಕೂ ಆಗಲ್ಲ, ಇದು ಮಾಡೋಕ್ಕೂ ಆಗಲ್ಲ, ಬರೀತಾನೆ ಇರ್ತಾರೆ. ಇವತ್ತು ನಾವು ಮೆರೆಸ್ತೀವಿ ಅವ್ರು, ನನ್ನ ಫಾಲೋವರ್ಸ್ ಯಾವತ್ತೂ ಕಮ್ಮಿ ಆಗಲ್ಲ ಹೇಳಿದ್ರು ನಾವು. ಇದು ನಾನು ಕೊನೆಯದಾಗಿ ಒಂದು ಹೇಳ್ತೀನಿ
thank you. ಇಷ್ಟೊತ್ತು ತುಂಬಾ ಎಲ್ಲ ವಿಚಾರಗಳನ್ನ ಹೇಳ್ಕೊಂಡ್ರಿ. ಯಾಕಂದ್ರೆ ನೀವು ಒಬ್ಬ ಡೈ ಹಾರ್ಡ್ ಫ್ಯಾನ್ ಅಂತ ಹೇಳಿದ್ರೆ ತಪ್ಪಾಗತ್ತೆ. ಈ ಮಾತಾಡಿದ ರೀತಿ ನೋಡಿದಾಗ ಗೊತ್ತಾಗುತ್ತೆ ನೀವು ಪಕ್ಕ ಅಭಿಮಾನಿ. ಯಾಕಂದ್ರೆ ನನ್ನ ಮುಂಚೆ ಹೇಳ್ತಾನೆ, ಕೆಲವರು ಅಭಿಮಾನಿಗಳು ಸಮಯಕ್ಕೆ ತಕ್ಕಂತೆ ಚೇಂಜ್ ಆಗ್ತಾರೆ. ಅಭಿಮಾನಿಗಳಂತಲ್ಲ, ಬೇರೆಯವರು ಸಮಯಕ್ಕೆ ತಕ್ಕಂತೆ ಆ ತರ ಕ್ಯಾಟಗರಿ ಬರ್ದೇ ಇರ್ತಕ್ಕಂಥ ಒಬ್ಬ ವ್ಯಕ್ತಿ. ಮತ್ತೆ ಪಕ್ಕ
ಸರ್, ನಾವು ಯಾವಾಗಲೂ ಅಷ್ಟೇ, ನಾವು ಹೆಂಗಿರ್ತೀವೋ ನಾವು ಹಂಗೆ ಇರ್ಬೇಕು. ನಾವು ಚೇಂಜ್ ಆಗ್ಬಾರ್ದು, ಆಕ್ಟಿಂಗ್ ಮಾಡಬಾರ್ದು, ನಾಟಕ ಮಾಡಬಾರ್ದು. ನಾನು ನಿಮ್ಮ ಹತ್ರ ನಾಟಕ ಮಾಡ್ತೀನಿ, ಮೇಲೆ ನಾಟಕ ಮಾಡೋಕ್ಕಾಗಲ್ಲ ನನ್ನ ಕೈಯಲ್ಲಿ. ಅವನು ಮೇಲಿಂದ ನೋಡ್ತಿರ್ತಾನೆ 24 ಗಂಟೆ, ಒಂದಿನ ಇರ್ತಾನೆ ಸರಿಯಾಗಿ.
ಡ್ರಾಮಾ ಮಾಡ್ತಿದ್ದೀನಿ ಅಂತ ಗೊತ್ತಾಗುತ್ತೆ.
ಅದಕ್ಕೆ ಹೇಳೋದು, ಡ್ರಾಮಾ ಏನಿದ್ರು ಸ್ಕ್ರೀನ್ ಮೇಲೆ ಮಾತ್ರ ಆಕ್ಟಿಂಗ್ ಮಾಡೋದು. ಅದಕ್ಕೇನೆ ನಾವ್ ಹೆಂಗೆ ಅಂದ್ರೆ ದರ್ಶನ್ ಅಭಿಮಾನಿಗಳು ನಾಟಕ ಬರೋಲ್ಲ ನಮ್ಗೆ.
ಅಂದ್ರೆ ನೀವು ಹೇಳೋದು ನಾನೊಂದು ಡೈಲಾಗ್ ಹೇಳ್ತೀನಿ, ಕ್ಯಾಮ್ರಾಗಳ ಮುಂದೆ ಆಕ್ಟ್ ಮಾಡಬೇಡಿ, ಸಿನಿಮಾ ಕ್ಯಾಮ್ರಾ ಮುಂದೆ ಆಕ್ಟ್ ಮಾಡಿ, ಆದ್ರೆ ಮೀಡಿಯಾ ಕ್ಯಾಮ್ರಾ ಮುಂದೆ ಆಕ್ಟ್ ಮಾಡಬೇಡಿ.
ಎಷ್ಟೋ ಜನ ಸರ್, ಎಷ್ಟೋ ಜನ ಕ್ಯಾಮ್ರಾ ಹಿಂಗೆ ಇಟ್ಟಿದ ತಕ್ಷಣನೇ ಆಕ್ಟಿಂಗು ಶುರು ಆಗುತ್ತೆ.
ಆಕ್ಟಿಂಗ್ ಸ್ಟಾರ್ಟ್ ಮಾಡ್ತಾರೆ.
ಒಟ್ಟಲ್ಲಿ ಅವರು ಏನೋ ವೈರಲ್ ಆಗ್ಬೇಕು ಆ ತರ ಮಾತಾಡ್ತಾರೆ.
ನಮ್ಗೆ ಅವೆಲ್ಲ ಇಲ್ಲ. ನಾವು ಇರೋದ್ರಿಂದ ಡೈರೆಕ್ಟ್ ಆಗಿ ಹೇಳ್ತೀನಿ. ನನ್ನ ಮನ್ಸಲ್ಲಿ ಬಂದಿರೋದು ಅದನ್ನೇ ಹೇಳೋದು ನಾನು. ನಾನು ಫಿಲ್ಟರ್ ಮಾಡ್ಬಿಟ್ಟು ಮತ್ತೊಂದು ಮಾಡ್ಬಿಟ್ಟು ನಮ್ಗೆ ಬರಲ್ಲ. ನಾವು ಹಂಗೆ ಇರ್ಬೇಕು. ಅದೇ ನಾನು ಎಲ್ಲರಿಗೂ ಹೇಳಕ್ ಇಷ್ಟಪಡ್ತೀನಿ. ಡೈರೆಕ್ಟ್ ಆಗಿ ಮಾತಾಡಿ. ನೀವು ನಾಟಕ ಮಾಡ್ಕೊಂಡ್ರೆ ಎಷ್ಟೇ ನಾಟಕ ಮಾಡ್ಬೋದು.
Thank you.
Thanks, thank you very much. ನೀವು ಕೂಡ ಬಂದು ಟೈಮ್ನ ಬಿಡುವು ಮಾಡಿಕೊಂಡು ಮೂರು ಜನಕ್ಕೂ thanks. ಇನ್ನು ಏನು ದರ್ಶನಗೆ ಇಲ್ಲಿಂದ thank you so much ದರ್ಶನ. ನೀವು ಚೆನ್ನಾಗಿರ್ಬೇಕು, ನಿಮ್ಮ ಫ್ಯಾಮಿಲಿ ಚೆನ್ನಾಗಿರ್ಬೇಕು, ಕುಟುಂಬ ಆರೋಗ್ಯವಾಗಿ ಇರ್ಬೇಕು. ಅದೊಂದು ನಮಗೆ ಖುಷಿ ವಿಚಾರ.
Okay, thank you.